Pratidina Devara Vaakya.
ಅಪೊಸ್ತಲರ ಕೃತ್ಯಗಳು ಹದಿನೈದನೇ ಅಧ್ಯಾಯ ಮೂವತ್ತಾರನೆಯ ವಾಕ್ಯ. ಕೆಲವು ದಿವಸಗಳಾದ ಮೇಲೆ ಪೌಲನು ಬರ್ನಬನಿಗೆ, ನಾವು ಕರ್ತನ ವಾಕ್ಯವನ್ನು ಸಾರಿದ ಎಲ್ಲ ಊರುಗಳಿಗೆ ತಿರುಗಿ ಹೋಗಿ ಅಲ್ಲಿರುವ ಸಹೋದರರು ಹೇಗಿದ್ದಾರೆಂದು ನೋಡೋಣ ಬಾ ಎಂದು ಹೇಳಿದನು. ಈ ವಾಕ್ಯದಲ್ಲಿ ಪೌಲ ಮತ್ತು ಬರ್ನಬರು ಸುವಾರ್ಥ ಪ್ರಯಾಣವನ್ನು ಮಾಡುತ್ತಿರುವಾಗ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಈಗಾಗಲೇ ಇಬ್ಬರು ಕೂಡ ಸೇರಿ ಅನೇಕ ಸ್ಥಳಗಳಲ್ಲಿ ಸುವಾರ್ತೆಯನ್ನ ಸಾರಿ ಯೇಸುವಿನ ಕುರಿತಾಗಿ ಹೇಳಿ ಅನೇಕರನ್ನು ಶಿಷ್ಯರನ್ನಾಗಿ ಮಾಡಿದ್ದಾರೆ. ಆ ರೀತಿಯಾಗಿ ಮಾಡಿ ಸುಮ್ಮನೆ ಇರದೆ ಸ್ವಲ್ಪ ದಿವಸಗಳಾದ ಮೇಲೆ ತಾವು ಕರ್ತನ ವಾಕ್ಯವನ್ನು ಸಾರಿದಂತ ಎಲ್ಲ ಊರುಗಳಿಗೆ ಹಿಂತಿರುಗಿ ಹೋಗಿ ಅಲ್ಲಿರುವಂತ ಸಹೋದರರು ಹೇಗಿದ್ದಾರೆ ನೋಡೋಣ ಬಾ ಎಂಬಂತ ಒಂದು ಆಲೋಚನೆಯನ್ನ ಮಾಡುತ್ತಾ ಇದ್ದಾರೆ. ಅಂದ್ರೆ ಸುವಾರ್ತೆಯನ್ನ ಸಾರಿ ದೀಕ್ಷಾಸ್ನಾನವನ್ನ ಕೊಟ್ಟು ಸಭೆಯಾಗಿ ಅವರನ್ನ ಕೂಡಿಸಿ ಸುಮ್ಮನೆ ಬಿಟ್ಟು ಬಿಡುವುದಲ್ಲ, ಅವರ ಬೆಳವಣಿಗೆ ಹೇಗಿದೆ, ಅವರು ಕ್ರಿಸ್ತನಲ್ಲಿ ಎಷ್ಟು ಆಳವಾಗಿ ಬೇರೂರುತ್ತಾ ಇದ್ದಾರೆ, ಎಷ್ಟು ಅಭಿವೃದ್ಧಿಯನ್ನ ಹೊಂದುತ್ತಾ ಇದ್ದಾರೆ, ಇವುಗಳನ್ನ ಗಮನಿಸಬೇಕಾದದ್ದು ನಮ್ಮ ಕರ್ತವ್ಯ ಎಂಬುದಾಗಿ ಭಾವಿಸಿ ಈ ಒಂದು ಪ್ರಯಾಣವನ್ನ ಬೆಳೆಸುವಂತ ಯೋಚನೆಯನ್ನ ಮಾಡುತ್ತಾ ಇದ್ದಾರೆ. ಇಂತಹ ಒಂದು ಯೋಚನೆ ಪವಿತ್ರಾತ್ಮನಿಂದಲೇ ಉಂಟಾಗುವಂಥದ್ದು. ಪವಿತ್ರಾತ್ಮನ ಪ್ರೇರೇಪಣೆ ಇಲ್ಲದೆ ಇರುವಂತ ಯಾರೂ ಕೂಡ ಕ್ರಿಸ್ತನಲ್ಲಿರುವಂತ ಇತರರ ಬೆಳವಣಿಗೆಯನ್ನ, ಅವರ ಪುಷ್ಟಿಯನ್ನ ಗಮನಿಸುವುದಾಗಲಿ, ಅದಕ್ಕೆ ಸಹಾಯಕವಾಗಿ ನಿಲ್ಲುವುದಾಗಲಿ ಅಂತಹ ಯಾವುದೇ ಕಾರ್ಯಗಳನ್ನು ಮಾಡುವುದೇ ಇಲ್ಲ. ಪವಿತ್ರಾತ್ಮನಿಂದ ಪ್ರೇರೇಪಿಸಲ್ಪಟ್ಟವರೇ ಆತ್ಮದ ಕುರಿತಾಗಿ ಭಾರವುಳ್ಳವರಾಗಿ ಅವರು ಕ್ರಿಸ್ತನಲ್ಲಿ ಬೆಳೆದು ಬರಬೇಕು, ಫಲ ಕೊಡಬೇಕು ಎಂಬಂತ ಯೋಚನೆಗಳಿಂದ ಪ್ರಯಾಸ ಪಡುವಂಥದ್ದು. ಕಷ್ಟಗಳನ್ನು ಸಹಿಸಿಕೊಂಡದಾಗಿಯೂ ಕೂಡ ಕೆಲವೊಂದು ವಿಷಯಗಳನ್ನು ನೆರವೇರಿಸುವುದಕ್ಕಾಗಿ ದೃಢತೆಯಿಂದ ನಿಲ್ಲುವಂಥದ್ದು. ಈ ದಿವಸಗಳಲ್ಲಿ ನಿಮ್ಮ ಜೀವಿತ ಈ ರೀತಿಯಾಗಿ ಇರುವುದಾದರೆ, ನಿಮ್ಮ ಸಭಾಪಾಲಕರು ಈ ರೀತಿಯಾಗಿ ಇರುವುದಾದರೆ, ನಿಮ್ಮ ಸಭೆ ಈ ರೀತಿಯಾಗಿ ಇರುವುದಾದರೆ ನೀವು ಬಹಳ ಧನ್ಯರು, ದೇವರ ದೃಷ್ಟಿಯಲ್ಲಿ ಬಹಳ ಅಮೂಲ್ಯರು. ಕಾರಣ, ನೀವು ನಿಮ್ಮ ಬೆಳವಣಿಗೆಯನ್ನು ಮಾತ್ರವಲ್ಲ, ನಿಮ್ಮ ಸಹೋದರರು ಯಾವ ರೀತಿಯಾಗಿ ಇದ್ದಾರೆ, ನಿಮ್ಮ ಸಹೋದರಿಯರು ಯಾವ ರೀತಿಯಾಗಿ ಇದ್ದಾರೆ, ಅವರು ಕ್ರಿಸ್ತನಲ್ಲಿ ಬಲಗೊಳ್ಳುತ್ತಾ ಇದ್ದಾರಾ ಇಲ್ಲ ಬಲಹೀನರಾಗುತ್ತಾ ಇದ್ದಾರಾ, ಇದೆಲ್ಲವನ್ನ ಗಮನಿಸಿ ಅವರಿಗೋಸ್ಕರ ನಿಂತು ಅವರನ್ನು ಆದರಿಸಿ ಬಲಪಡಿಸಿ ಸಂತೈಸುವಂತ ಆ ಕಾರ್ಯಗಳನ್ನು ಮಾಡುತ್ತಾ ಇರುವುದರಿಂದ ಪವಿತ್ರಾತ್ಮ ನಿಮ್ಮ ಮೂಲಕವಾಗಿ ಕಾರ್ಯ ಮಾಡುತ್ತಾನೆ. ನೀವು ಮಾಡುತ್ತಿರುವಂತಹ ಕಾರ್ಯಗಳಲ್ಲಿ ತನ್ನ ಭುಜಬಲವನ್ನ ತೋರಿಸಿ, ತನ್ನ ಅಧಿಕಾರವನ್ನ ತೋರಿಸಿ ವಿಶೇಷವಾದಂಥ ಮಾರ್ಪಾಟುಗಳನ್ನ ಉಂಟು ಮಾಡುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ಏನೋ ಸಭೆಗೆ ಬಂದೆವು, ದೀಕ್ಷಾಸ್ನಾನ ತೆಗೆದುಕೊಂಡೆವು, ಇನ್ನ ಕಾರ್ಯಗಳು ಹಾಗೆ ನಡೆಯುತ್ತಾ ಇರುತ್ತವೆ, ನಾವು ಇಷ್ಟ ಬಂದ ಹಾಗೆ ಜೀವಿಸೋಣ ಎಂಬುದಾಗಿ ಅಂದುಕೊಂಡು ಇರದೆ ನಿಮ್ಮ ಸಹೋದರರು ಯಾವ ರೀತಿಯಾಗಿ ಇದ್ದಾರೆ, ಕ್ರಿಸ್ತನಲ್ಲಿ ಅವರನ್ನ ಬಲಪಡಿಸುವುದಕ್ಕೆ ನಿಮ್ಮ ಅವಶ್ಯಕತೆ ಇದೆಯಾ ಎಂಬುದಾಗಿ ಆಲೋಚಿಸುವ ಒಂದು ವೇಳೆ ಇರುವುದಾದರೆ ಪ್ರಾರ್ಥನೆಯ ಮೂಲಕವಾಗಿಯೋ, ಸಂತೈಸುವುದರ ಮೂಲಕವಾಗಿಯೋ, ಇಲ್ಲ ದೇವರ ವಾಕ್ಯದ ಮೂಲಕವಾಗಿ ನಿಮಗೆ ಯಾವ ರೀತಿಯಾಗಿ ಅವರಿಗೆ ಆತ್ಮಿಕವಂತ ಸಹಾಯವನ್ನ ಕೊಡಬಹುದೋ ಅದನ್ನು ಕೊಟ್ಟು ಅವರನ್ನು ಕ್ರಿಸ್ತನಲ್ಲಿ ನೆಲೆಗೊಳಿಸಿ ಮುಂದೆ ಸಾಗುವುದಕ್ಕೆ ಅವರಿಗೆ ಸಹಾಯ ಮಾಡುವುದಾದರೆ ನಿಶ್ಚಯವಾಗಿ ದೇವರದರಲ್ಲಿ ಸಂತೋಷ ಪಡುತ್ತಾರೆ. ಅಂಥವರ ಮೂಲಕವಾಗಿಯೇ ತನ್ನ ಮಹತ್ತಾದಂಥ ಉದ್ದೇಶಗಳನ್ನು ನೆರವೇರಿಸುವಂತೆ ಬಲದಿಂದಲೂ ಕೃಪೆಯಿಂದಲೂ ತುಂಬಿಸಿ ಮುನ್ನಡೆಸುತ್ತಾರೆ. ಅಂಥವರಾಗಿ ಬದಲಾಗುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟು ನಮ್ಮ ಸಹೋದರರ ಸಹೋದರಿಯರ ಜವಾಬ್ದಾರಿ ನಮಗೆ ಇದೆ ಎಂಬುದನ್ನು ತಿಳಿದವರಾಗಿ ಕ್ರಿಸ್ತನ ಮುಂದೆ ಅವರ ವಿಷಯವಾಗಿ ನಾವು ಲೆಕ್ಕ ಕೊಡಬೇಕಾಗಿ ಬರಬಹುದು ಎಂಬಂತ ಪ್ರಜ್ಞೆಯಿಂದ ದೇವರ ಕರಗಳಲ್ಲಿ ಸಮರ್ಪಿಸಿ ಪವಿತ್ರಾತ್ಮನ ನಡೆಸುವಿಕೆಗೆ ಒಪ್ಪಿಸಿಕೊಟ್ಟು ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಪೌಲ ಮತ್ತು ಬರ್ನಬರು ಅನೇಕ ಸ್ಥಳಗಳಲ್ಲಿ ಸುವಾರ್ತೆಯನ್ನ ಸಾರುತ್ತಾ, ದೀಕ್ಷಾಸ್ನಾನ ಕೊಡುತ್ತಾ, ಅನೇಕರಿಗೆ ಅಪ್ಪ ನಿನ್ನ ರಕ್ಷಣಾ ಮಾರ್ಗವನ್ನು ತಿಳಿಯಪಡಿಸಿ ಅವರನ್ನ ಶಿಷ್ಯರನ್ನಾಗಿ ಮಾಡಿದ ನಂತರ ಕೂಡ ಕೆಲವು ದಿವಸಗಳಾದ ಮೇಲೆ ನಾವು ಕರ್ತನ ವಾಕ್ಯವನ್ನು ಸಾರಿದಂಥ ಎಲ್ಲ ಊರುಗಳಿಗೆ ಹಿಂತಿರುಗಿ ಹೋಗಿ ಅಲ್ಲಿರುವಂಥ ಸಹೋದರರು ಹೇಗಿದ್ದಾರೆಂಬುದಾಗಿ ನೋಡೋಣ ಎಂದು ಆಲೋಚಿಸಿ ಅದಕ್ಕೋಸ್ಕರ ಹೊರಟಂತೆ ಈ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ಕರ್ತನೆ ನಮ್ಮ ಸಹೋದರರು ಸಹೋದರಿಯರು ಯಾವ ರೀತಿಯಾಗಿ ಇದ್ದಾರೆ, ಅವರಿಗೆ ಎಂತಹ ಸಹಾಯ ಬೇಕು, ಪ್ರಾರ್ಥನೆಯಲ್ಲಿ, ದೇವರ ವಾಕ್ಯದಲ್ಲಿ, ಸಂತೈಸುವಿಕೆಯಲ್ಲಿ, ಪರಿಶುದ್ಧಾತ್ಮನ ನಡೆಸುವಿಕೆಯಲ್ಲಿ ಯಾವ ವಿಧಗಳಲ್ಲಿ ಅಪ್ಪ ನಾವು ಅವರನ್ನು ಆದರಿಸಬಹುದು, ಅದನ್ನ ಮಾಡುವುದಕ್ಕೆ ನಮಗೆ ವಿಶೇಷವಾದಂಥ ಬಲವನ್ನು, ಕೃಪೆಯನ್ನು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಮ್ಮ ಸಹೋದರ ಸಹೋದರಿಯರ ವಿಷಯವಾಗಿ ಅಪ್ಪ ನಾವು ಜವಾಬ್ದಾರಿ ಉಳ್ಳವರಾಗಿ ನಿನ್ನ ಮುಂದೆ ಅಪ್ಪ ಅವರ ವಿಷಯವಾಗಿ ಭಾರದಿಂದಲೂ ಅಪ್ಪ ಸ್ತೋತ್ರರಾಜ ಜವಾಬ್ದಾರಿಯಿಂದಲೂ ಜೀವಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು, ಅವರಿಗೆ ಸಹಾಯ ಮಾಡು ಕರ್ತನೆ. ಮಾತನಾಡುವಾಗಲೇ, ಪ್ರಾರ್ಥಿಸುವಾಗಲೇ, ಆಲೋಚನೆಗಳನ್ನು ಕೊಡುವಾಗಲೇ ಅಪ್ಪ ಅಲ್ಲಿ ಅದ್ಭುತ ಕಾರ್ಯಗಳು, ಬದಲಾವಣೆಗಳು ಉಂಟಾಗಲಿ. ನೀನು ಸಂಧಿಸು ರಾಜ, ಆತ್ಮನ ಸ್ಪರ್ಶ ಉಂಟಾಗಲಿ, ಬಿಡುಗಡೆಗಳನ್ನು ಅನುಗ್ರಹಿಸಿ ನಿನ್ನಲ್ಲಿ ನೆಲೆಗೊಂಡಪ್ಪ ಜೀವಿಸುವುದಕ್ಕೆ, ಪುಷ್ಟರಾಗುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ವಿಶೇಷ ರೀತಿಯಲ್ಲಿ ನೀನು ಆಶೀರ್ವದಿಸಿ ಘನಪಡಿಸುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ರ ನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.